ಎಷ್ಟ್ ಜನಕ್ಕೆ ಬರ್ತದ್ರಿ? ಎಷ್ಟ್ ಜನ ಇನ್ನೂ ಉಳ್ದಾರ? ಅವ್ರಿಗೇನೋ ಕುಂಟು ನೆಪ ಹೇಳಿ ಅವ್ರದ್ದು ಲಿಂಕ್ ಸರಿಯಾಗಿಲ್ಲ, ಅಕೌಂಟ್ ಸರಿಯಾಗಿಲ್ಲ, ಇದನ್ನ ಸುದ್ದಿ ಮಾಡೋದು ಯಾವಾಗ? ಒಂಬತ್ತು ತಿಂಗಳಾತ.
ಓಕೆ
ಎಲ್ಲರಿಗೂ ಕೊಡ್ಬೇಕಲ್ರಿ. ಎಲ್ಲರಿಗೂ ಕೊಟ್ಟಾಗ ಅದು ಸ್ಕೀಮ್ ಯಶಸ್ವಿ ಆಕತಿ.
ಓಕೆ
ಸುಮ್ಮ ಹೆಸರಿಗೆ ಮಾತ್ರ ಘೋಷಣೆ ಮಾಡಿ ಯಾರಿಗೆ ಮುಟ್ಟಬಾರ್ದು. ಯೋಜನೆ ಘೋಷಣೆ ಮಾಡುದು ಯಾರಿಗೆ ಹೋಗಿ ಖಜಾನೆಯಿಂದ ದುಡ್ಡು ಹೋಗಬಾರ್ದು. ಈ ಯೋಜನೆ ಮುಖಾಂತರ ಇದನ್ನ ಮಾಡ್ರೆ ಇವೆಲ್ಲ ಯಾವ ಯಾರಿಗೂ ಮುಟ್ಟಂಗಿಲ್ಲ
ಅಧ್ಯಕ್ಷರೇ
ಇದು
ಬಡವರಿಗೆ ಅನ್ನುವಂಥದ್ದನ್ನ
ಅಧ್ಯಕ್ಷ
ಮಹಿಳಾ ಮತ್ತು ಮಕ್ಕಳ
ಹೇಳ್ತಾರೆ.
ಅಧ್ಯಕ್ಷರೇ
ಮತ್ತೆ ಇದನ್ನ ಯಾರು ಕೇಳಿದ್ದಿಲ್ಲ, ಇದನ್ನ
ಮಂತ್ರಿ ಹೇಳ್ತಾರೆ ಗೃಹಲಕ್ಷ್ಮಿ
ಅಧ್ಯಕ್ಷರೇ
ಯಾರು ಕೇಳಿದ್ದಿಲ್ಲ ನಿಮಗೆ, ನೀವು ಘೋಷಣೆ
ಗೃಹಲಕ್ಷ್ಮಿ ಯೋಜನೆ
ಅಲ್ಲಲ್ಲ, ಒಂದ್ ನಿಮಿಷ ಮಾನ್ಯ ಸದಸ್ಯರೇ,
ಮಾಡಿದ್.
ಗೃಹಲಕ್ಷ್ಮಿ ಮಂತ್ರಿ ಮಾಡ್ತಾ ಇರ್ತಾರೆ ಈಗ.
ಒಂದ್ ನಿಮಿಷ ಕೇಳಿ, ಒಂದೇ ನಿಮಿಷ. ತಾವು ಹೇಳಿದ್ರಿ ಒಂಬತ್ತು ತಿಂಗಳಾಯ್ತು ಘೋಷಣೆ ಮಾಡಿ, ಯಾರಿಗ್ ಕೊಟ್ಟಿದ್ದೀರಾ, ಏನ್ ಮಾಡಿದೀರಾ ಅಂತ. ನೀವು ಸದನದಲ್ಲಿ ಮಾತನಾಡ್ತಾ ಇದ್ದೀರಾ, ತಾವು ಹಿರಿಯರಿದ್ದೀರಾ, ನಾ ಬರೀ ಎರಡನೇ ಸರಿ ಬಂದಿದ್ದು, ತಾವು ತುಂಬಾ ಹಿರಿಯರಿದ್ದೀರಾ ಸದನಕ್ಕೆ, ತಪ್ಪು ಮಾಹಿತಿಯನ್ನ ಕೊಡೋದ್ ಬೇಡ. ಒಂದು ಕೋಟಿ ಇಪ್ಪತ್ತು ಒಂದು ಲಕ್ಷ ಮಹಿಳೆಯರಿಗೆ, ಕುಟುಂಬದ ಯಜಮಾನಿಯರಿಗೆ ಈಗಾಗ್ಲೇ ನಾವು ಒಂದು ಕೋಟಿ ಹದಿನೆಂಟು ಲಕ್ಷ ಕುಟುಂಬದ ಮುಖ್ಯಸ್ಥರಿಗೆ ಈಗಾಗ್ಲೇ ನಾವು ದುಡ್ಡನ್ನ ಬಿಡುಗಡೆ ಮಾಡ್ತಾ ಇದೀವಿ. ಇದು ಏನು ಸಣ್ಣ ಬಜೆಟ್ ಅಲ್ಲ. ನೀವ್ ಎಷ್ಟ್ ಜನರಿಗೆ ಕೊಡ್ತಾ ಇದ್ದೀರಾ, ಎಷ್ಟ್ ಜನರಿಗೆ ಮಾಡ್ತಾ ಇದಾರೆ ಅಂತಂದ್ರೆ ಮೂವತ್ನಾಲ್ಕು ಸಾವಿರ ಕೋಟಿ ಅನುದಾನವನ್ನ ಒಂದು ವರ್ಷಕ್ಕೆ ನಾವು ಕೊಡ್ತಾ ಇದೀವಿ. ಇದು ಸಣ್ಣ ಯೋಜನೆ ಅಂತೂ ಅಲ್ಲ. ನೀವು ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನ ಅಂತ ನೀವು ನಮ್ಮನ್ನ ನೋಡಿ ನೀವು ಕಾಪಿ ಮಾಡಿದ್ರಿ. ಅಲ್ಲಿ ಏನ್ ಕೊಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಎಲ್ಲರಿಗೂ ಮುಟ್ಟಿದೆಯಾ, ಎಲ್ಲ ಬೆನಿಫಿಷರಿಗೆ ಹೋಗಿ ಮುಟ್ಟಿದೆಯಾ, ಕಾಗದ ಪತ್ರ ಸರಿಯಾಗಿ ಆಯ್ತಾ, ನಾವ್ ಅದನ್ನ ಕೇಳೋಕ್ ಹೋಗ್ತಾ ಇಲ್ಲ. ನಮ್ಮ ಯೋಜನೆ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ಜೀವನ ನಡೆಸಲಿಕ್ಕೆ ಯೂಸ್ ಆಗಿದೆ, ಉಪಯೋಗ ಆಗಿದೆ. ಪ್ರಿಯಾಂಕ್ ಖರ್ಗೆಜಿ ಅವ್ರು ಹೇಳ್ದ ಹಾಗೆ ಬೆನಿಫಿಷರಿಗಳು ಯಾರು ಏನು ಅಂತ ಇಲ್ಲ, ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಆಯ್ತು
ಒಂದ್ ಮಿನಿಟ್ ಒಂದ್ ಮಿನಿಟ್ ಆಮೇಲೆ ಹೇಳಿ ಮೇಡಮ್, ನನಗೆ ಟೈಮ್ ಶಾರ್ಟ್ ಕೊಟ್ಟಾರ ಅವ್ರು.
ನೀವಷ್ಟೇ ಇಲ್ಲಿ ಬಂದು ಹೇಳ್ತಾ ಇದ್ದೀರಾ ಇದರಿಂದ ಅನಾನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಅಂತ.
ಆಯ್ತು, ಮಂತ್ರಿ ಅವರು
ನಿಮ್ಮ
ಸರಿ ಸರಿ, ನೀವು ಕೊಟ್ಟಿದ್ರೆ
ಹೇಳಿದ್ದೀರಿ ಕ್ಲಾರಿಫಿ
ಕ್ಷೇತ್ರದಲ್ಲಿ ಸರ್ ಒಂದು ನಿಮಿಷ ಸರ್ ಒಂದು ನಿಮಿಷ, ಅವರ ಕ್ಷೇತ್ರದಲ್ಲಿ ನನ್ಗೊಂದು ಅರ್ಧ ಗಂಟೆ ಟೈಮ್ ಕೊಡಿ.
ಅರ್ಧ ನೆಕ್ಸ್ಟ್ ನೆಕ್ಸ್ಟ್
ಎಷ್ಟು ಸಾವಿರ ಮಹಿಳೆಯರಿಗೆ ಅಂದ್ರೆ ಕುಟುಂಬಗಳಿಗೆ ಗೃಹಲಕ್ಷ್ಮಿಯಿಂದ ನಾ ಅನುಕೂಲ ಆಗಿದೆ ಅನ್ನೋದನ್ನ ನಾನು ಅವ್ರಿಗೆ ಡೀಟೇಲ್ಸ್ ನ ತಂದು ಕೊಡ್ತೀನಿ ಸರ್. ನನಗೊಂದು
ಓಕೆ
ಮನೆ ಅಧ್ಯಕ್ಷರೇ
ಅರ್ಧ ಗಂಟೆ ಟೈಮ್ ಕೊಡಿ.
ಓಕೆ
ಹೇಳಿ ಕೊಟ್ಟಿದ್ದಾರೆ ಅವ್ರು, ನಾವು ಒಟ್ಟ ಇಲ್ಲ ಅಂತ ಹೇಳಂಗಿಲ್ಲ, ಕೊಟ್ಟಿದ್ದಾರೆ.
ಸುಮ್ ಸುಮ್ನೆ ತಪ್ಪ ಮಾಹಿತಿಯನ್ನ ಕೊಡಕ್ ಹೋಗ್ಬೇಡಿ.
ಹೌದು,
ಆದ್ರೆ ಕೊಟ್ಟ ನಂತರ ಐದ್ ತಿಂಗಳ ಗೃಹಲಕ್ಷ್ಮಿ ಯೋಜನೆ ಇದು ಹಣ ಬಂದಿಲ್ಲ. ಐದ್ ತಿಂಗಳ ಗಟ್ಟಲೆ ಆ ಮಹಿಳೆಯರು ನನ್ನ ನಮ್ಮನೆ ಆಫೀಸ್ಗೆ ಬರ್ತಾರ, ನಮ್ಗೆ ಐದ್ ತಿಂಗಳ ದುಡ್ಡ ಬಂದಿಲ್ರಿ, ಹೇಳ್ರಿ ಹೇಳ್ರಿ ಅಂತ ನಾವ್ ಯಾರಿಗೆ ಹೇಳೋನು?
ಕೆಲವರಿಗೆ ಬರಲಿಲ್ಲ ಅಂತ ಆಯ್ತು, ಅದು ಪಟ್ಟಿ ಕೊಡಿ ಇವರಿಗೆ ಹೇಳಿ, ಮಂತ್ರಿಗೆ ಹೇಳಿ.
ಇಲ್ಲ ಬರ್ತಾ ಇದೆ.
ಪ್ರತಿ ತಿಂಗಳು ಯಾಕೆ ಕೊಡಂಗಿಲ್ಲ ನೀವು?
ಈಗ ನೂರ್ ಜನರಲ್ಲಿ ಮೂರ್ ಜನರಿಗೆ ಬಂದಿಲ್ಲ, ತೊಂಬತ್ತೇಳು ಜನರು ಸಂತೋಷದಿಂದಿದ್ದಾರೆ. ಆ ಮೂರ್ ಜನರ ಪರವಾಗಿನೂ ಕೂಡ ನಮ್ಮ ಇಲಾಖೆ ಆಗ್ಲಿ ನಮ್ಮ
ಏ ಮೇಡಮ್ ಮೇಡಮ್ಮ ನಿಮ್ಗ ನಿಮಗ
ಸಿದ್ದು ಸವದಿ ಅವರೇ, ನಿಮ್ಮ ಕ್ಷೇತ್ರದಲ್ಲಿ ಯಾರಿಗೆ ಬರ್ಲಿಲ್ಲ ಆ ಪಟ್ಟಿ ಮಾಡಿಕೊಂಡು ಮನೆ
ಸರ್ಕಾರ ಆಗ್ಲಿ ಆ ಮೂರ್ ಜನರು ವಂಚಿತ ಆಗ್ಬಾರ್ದು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾರಿಗೆ ಹೇಳೋದು ಮೇಡಮ್ ಅದನ್ನ?
ಮಂತ್ರಿಗಳಿಗೆ ಕೊಡಿ, ಮಂತ್ರಿ ಕೊಡಬೇಕು.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.